ನೋಡಿ ಫ್ರೆಂಡ್ಸ್, ಇವತ್ತು ನೋಡಿ ಇವಾಗ ಇದು ನಾನು ಜಸ್ಟ್ ಫಾರ್ ಸ್ವಲ್ಪ ಹಾಕಿದ್ದೀನಿ. ಈ ಥರ ಏನಪ್ಪ ಅಂತಂದರೆ, ಇದು ಏನಪ್ಪ ಅಂದ್ರೆ ಈ ಥರ ಜೆಲ್ ಹಾಕೊಂಡೋಗಿದೆ. ಇದೇ ನೋಡಿ, ಖಾಲಿ ಗ್ಲಾಸಲ್ಲಿದೆ. ಇವಾಗ ನಾನು ನೀರನ್ನು ಸ್ವಲ್ಪ ಮತ್ತೆ ಇದರಲ್ಲಿ ಹಾಕ್ತಿದ್ದೀನಿ. ಇನ್ನೂ ಸ್ವಲ್ಪ ನಾನು ನೀರನ್ನು ಹಾಕ್ತಿದ್ದೀನಿ. ಹೆಂಗೆ ನಾವು ಯಾವ ರೀತಿ ಈ ಒಂದು ಗೊಬ್ಬರಕ್ಕೆ ನಾವು ನೀರನ್ನು ಹಾಕಿದಂಗೆಲ್ಲ ಇದೇನಪ್ಪ ಜೆಲ್ ಹಾಕೊಂಡು. Good morning. ಇವತ್ತು ಈ ವಿಡಿಯೋ ಮಾಡೋಕ್ಕೆ ವಿಶೇಷಪ್ಪ ಅಂದರೆ, ವೆಸ್ಟೀಜ್ ಅನ್ನುವಂಥದ್ದೊಂದು ಸಂಸ್ಥೆ ಸುಮಾರು 2004ರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆಗೊಂಡಿತ್ತು. ಇವತ್ತಿಗೆ 2004ರಿಂದ 2025 ಅಂದರೆ 24 ವರ್ಷದ ಒಂದು ಈ ಒಂದು ಕಂಪ್ನಿ. ಈ ಒಂದು ಕಂಪ್ನಿಯಲ್ಲಿ ಈ ಒಂದು ಕಂಪ್ನಿ ಉದ್ದೇಶ ಏನಪ್ಪ ಅಂದರೆ, ಭಾರತ ದೇಶದ ಜನತೆಗೆ ಒಂದು ಒಳ್ಳೆಯ ಕೃಷಿ ಒಂದು ಆರೋಗ್ಯ, ಆಮೇಲೆ ಆರೋಗ್ಯದ ಬಗ್ಗೆ ಆಯಿತು, ಆದಾಯದ ಬಗ್ಗೆ ಆಯಿತು, ಅದೇ ರೀತಿ ಒಂದು ಕೃಷಿಯ ಒಂದು ಹೆಚ್ಚಿನ ಒಂದು ರೈತರಿಗೆ ಒಂದು ಒಳ್ಳೆಯ ಅನುಕೂಲ ಎಂದುಕೊಂಡು ಕೆಲವೊಂದಿಷ್ಟು ಕೃಷಿ ಪ್ರಾಡಕ್ಟನ್ನು ನಮ್ಮ ವೆಸ್ಟೀಜ್ ಕಂಪ್ನಿ ಇವತ್ತು ಬಿಡುಗಡೆ ಮಾಡಿತ್ತು. ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, agri aquagel ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಈ ಒಂದು aquagel ಇಲ್ಲಿದೆ ನೋಡಿ. ಈ aquagel ಅಂತ ಒಂದು ಗೊಬ್ಬರವನ್ನು ಇವತ್ತು ಲಾಂಚ್ ಮಾಡಿತ್ತು ನಮ್ಮ ವೆಸ್ಟೀಜ್ ಕಂಪ್ನಿಯು. ಇದು ಏನಪ್ಪ ಕೆಲಸ ಮಾಡುತ್ತೆ ಅಂದರೆ, ಇದು ರೈತನ ಒಂದು ಮಿತ್ರ ಅಂತ ಹೇಳ್ತೀವಿ ನಾವು. ನೀರಾವರಿ ಭೂಮಿ ಇದ್ದವರು ಒಂದು ಕೂರಿಗೆ ಒಂದು ಎಕರೆಗೆ ಒಂದು ಪ್ಯಾಕೆಟ್ ಹಾಕ್ತಾರೆ. ಒಣ ಬೇಸಾಯ ಮಾಡ್ತಕ್ಕಂಥ ರೈತರು 2 ಎಕರೆಗೆ ಒಂದು ಪ್ಯಾಕೆಟ್ ಮಾಡ್ತಾರೆ. ಏನಪ್ಪ ಇದು ಉದ್ದೇಶ, ಮೂಲ ಉದ್ದೇಶಪ್ಪ ಅಂದರೆ, ನಾವು ಯಾವುದೇ ಒಂದು ಇಲ್ಲಿ ನೋಡಿ, ಈ ಒಂದು aquagel ಗೊಬ್ಬರ ಇದು ಎಕರೆಗೆ 2 ಎಕರೆಗೆ ಒಂದು ಪ್ಯಾಕೆಟ್ ಒಣ ಬೇಸಾಯ ಹಾಕ್ತಾರೆ. ಏನಪ್ಪ ಅಂದರೆ ಕೆಲಸ ಮಾಡ್ತಂದೆ, ಯಾವುದೇ ಒಂದು ರೈತ ಇವತ್ತು ಭೂಮಿಯಲ್ಲಿ ಹೆಚ್ಚಿನ ಒಂದು ಇರ್ತಕ್ಕಂಥ ಸಾವಯವ ಹುಳಗಳಾಗಲಿ ಅಥವಾ ಎರೆಹುಳುಗಳನ್ನು ಇವತ್ತು ರಾಸಾಯನಿಕ ಸ್ಪ್ರೇದಿಂದ ಎಲ್ಲ ಸರ್ವನಾಶ ಆಗಿದೆ. ಈ ಒಂದು ಗೊಬ್ಬರವನ್ನು ನಾವು ಭೂಮಿಗೆ ಹಾಕೋದ್ರಿಂದ ನಾವು ಕೊಟ್ಟಂಥ ಒಂದು ಗೊಬ್ಬರ ಆಗಲಿ, ಹೊಡೆದಂಥ ಒಂದು ಔಷಧವಾಗಲಿ ಎಲ್ಲ ತನ್ನ ಹತ್ರ ಶೇಖರಣೆ ಮಾಡಿ ಇಟ್ಕೊಂಡು ಯಾವುದೇ ಥರದ ಬೆಳೆಗಳನ್ನು ಎಲ್ಲ ರೀತಿಯ ಸಂಪೂರ್ಣವಾಗಿ ಫಲಭರಿತವಾಗಿ ಬೆಳೆಗಳನ್ನು ಮಾಡುತ್ತೆ ಅಂತ ಇದು ಹೇಳ್ತೀವಿ. ನೋಡಿ, ಇವಾಗ ಇದೊಂದು ಡೆಮೋ ಇದೆ. ಈ ಒಂದು ಡೆಮೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಸ್ವಲ್ಪ ನಾನು ಇವಾಗ aquagel ಗೊಬ್ಬರವನ್ನು ನಾನು ಈ ಒಂದು ಇಲ್ಲಿ ಹಾಕ್ತಿದ್ದೀನಿ. ಅದೇ ರೀತಿ ನಾನು ಇವಾಗ ಇಷ್ಟು ಹಾಕಿದ್ದೀನಿ. ಅದೇ ರೀತಿ ಇನ್ನೊಂದು ಗ್ಲಾಸು ಕೂಡ ನಾನು ಇದರಲ್ಲಿ ಗೊಬ್ಬರ ಹಾಕಿದ್ದೀನಿ. ಇಲ್ಲಿ ಗೊಬ್ಬರ ಹಾಕಿಲ್ಲ.
ಖಾಲಿ ನೀರು ಹಾಕ್ತೀನಿ.
ಇದೊಂದು ನೀರಲ್ಲಿ ಇದೊಂದು ಖಾಲಿ ಗ್ಲಾಸು, ಇದು aquagel ಹಾಕ್ತಕ್ಕಂಥ ಒಂದು ಗೊಬ್ಬರದ ಒಂದು ಗ್ಲಾಸು. ಈ ಒಂದು ಉದ್ದೇಶ ಏನಪ್ಪ ಅಂದರೆ, ಈ ಒಂದು ಗೊಬ್ಬರ ಹಾಕೋದ್ರಿಂದ ಮಣ್ಣಿನ ಸವಕಳಿಯನ್ನು ತಡೆ ಹಿಡಿತೈತೆ ಒಂದನೇದ್ದು. ಮಣ್ಣಿನಲ್ಲಿ ಮೇಲ್ಮೈ ಪದರತಕ್ಕಂಥ ಎಲ್ಲ ಥರದ ಬೆಳೆಗಳಿಗೆ ಆಯ್ತು ಅಥವಾ ಎಲ್ಲ ಥರದ ನಾವು ಇವತ್ತು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತಿದೆ. ಅದೇ ರೀತಿಯಾಗಿ ಇವತ್ತು ಇದು ಭೂಮಿಯಲ್ಲಿ 1 ಎಕರೆಗೆ 2 ಎಕರೆಗೆ ಒಂದು ಪ್ಯಾಕೆಟ್ 1 kg ಗೊಬ್ಬರ ಹಾಕಿ ಮಾಡೋದ್ರಿಂದ ಎಲ್ಲ ಥರದಿಂದ ಇದು ಏನಪ್ಪ ಅಂತಂದರೆ ಇಳುವರಿಯನ್ನು ಜಾಸ್ತಿ ಮಾಡೋದಲ್ಲದೆ, ಅತಿಯಾದ ಮಳೆ ಆಯಿತು ಅಥವಾ ಮಳೆಯಿಂದ ಏನಾದರೂ ಬೆಳೆ ತೇವಾಂಶ ಕೊರತೆಯಿಂದಾಗಿ ಬೆಳೆ ಒಣಗಲಿಕ್ಕೆ ಎತ್ತಿತ್ತಪ್ಪ ಅಂದರೆ ಬೆಳೆಯನ್ನು ಒಣಗಿಸಿಕೊಡೋದಿಲ್ಲ, ಅಂಥ ಒಂದು ಕೆಲಸ ಮಾಡ್ತಿದೆ. ನೋಡಿ ಫ್ರೆಂಡ್ಸ್, ಇವತ್ತು ನೋಡಿ ಇವಾಗ ಇದು ನಾನು ಜಸ್ಟ್ ಫಾರ್ ಸ್ವಲ್ಪ ಹಾಕಿದ್ದೀನಿ. ಈ ಈ ಥರ ಏನಪ್ಪ ಅಂತಂದರೆ, ಇದು ಏನಪ್ಪ ಅಂದ್ರೆ ಈ ಥರ ಜೆಲ್ ಹಾಕೊಂಡೋಗಿದೆ. ಇದೇ ನೋಡಿ, ಖಾಲಿ ಗ್ಲಾಸಲ್ಲಿದೆ. ಇವಾಗ ನಾನು ನೀರನ್ನು ಸ್ವಲ್ಪ ಮತ್ತೆ ಇದರಲ್ಲಿ ಹಾಕ್ತಿದ್ದೀನಿ. ಇನ್ನೂ ಸ್ವಲ್ಪ ನಾನು ನೀರನ್ನು ಹಾಕ್ತಿದ್ದೀನಿ. ಹೆಂಗೆ ನಾವು ಯಾವ ರೀತಿ ಈ ಒಂದು ಗೊಬ್ಬರಕ್ಕೆ ನಾವು ನೀರನ್ನು ಹಾಕಿದಂಗೆಲ್ಲ ಇದೇನಪ್ಪ ಜೆಲ್ ಹಾಕೊಂಡಾಗಿ ಭೂಮಿಯಲ್ಲಿ ಶೇಖರಣೆಗೊಂಡು ಎಲ್ಲ ಥರದ ಒಂದು ಬೆಳೆಗಳಿಗೆ ಏನಪ್ಪ ಅಂದ್ರೆ ಪೋಷಣೆ ಮಾಡಿ ಉತ್ತಮವಾದ ಒಂದು ಇಳುವರಿಯನ್ನು ಕೊಡುವಲ್ಲಿ ಯಶಸ್ವಿಯಾಗಿದೆ ಈ ಗೊಬ್ಬರ ಇದು. ಇವತ್ತು ಈ ವೆಸ್ಟೀಜ್ ಕಂಪ್ನಿ ಇದು ಏನಪ್ಪ ಅಂದರೆ ಹೊಸದಾಗಿ ಲಾಂಚ್ ಮಾಡಿದ್ದೀನಿ. ಇದು ಬಂದುಬಿಟ್ಟು, ಇದರ ರೇಟ್ ಬಂದುಬಿಟ್ಟು 1 ಕೆಜಿ ಗೊಬ್ಬರಕ್ಕೆ MRP ಬೆಲೆ ಬಂತು 2000 ರೂಪಾಯಿ. ಅದೇ ಒಂದು DP price ಅಂತ ಹೇಳ್ತೀವಿ. ಅಂದರೆ ನಮ್ಮ ಕಂಪ್ನಿಯಲ್ಲಿ ಒಂದು ID ಮಾಡೋಂಥ ಒಂದು ಕಸ್ಟಮರ್ಗೆ 1800 ರೂಪಾಯಿಗೆ 1 ಕೆಜಿ ಅಂತ ಕೊಡ್ತಾ ಇದ್ದಾರೆ. ಇಷ್ಟು ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. Thank you, wish well.